ದೇವತೆ ಅಂತಾರೆ, ಪತಿಯ ಪಾದ ತೊಳೆಯುವ ಸತಿ ಅಂತಾರೆ. ಆದ್ರೆ ನಾನು ಕಂಡ ಕಂಡ ಗಂಡಸರಿಗೆ ಕೈ ಮಾಡೋ ಸೂರ್ಯ ಅಂತ ಕರೀತಾರೆ. ಈಗ ಅದರಂತೆ ಆ ಕಿರಣ್ ಇಪ್ಪತ್ತೊಂದನೇ ಪತಿಯಾಗಿ ನನ್ನೊಂದಿಗೆ ಬಂದಿದ್ದಾನೆ. ಅಂದ ಹಾಗೆ ಆ ಗೌಡ್ರು ಹೇಳಿದ ಹಾಗೆ ಅವ್ರ ಮಾತನ್ನು ನಾನು ಕೇಳ್ಬೇಕು. ಇದೇನಿದು, ಇಷ್ಟೊತ್ತಾದ್ರೂ ಅವ್ರು ಇನ್ನೂ ಬಂದಿಲ್ವಲ್ಲ, ಇನ್ನೇನ್ ಬಂದ್ರು?
ಹಾಯ್ ಡಾರ್ಲಿಂಗ್ ಸರೋಜಾ, ಬಂದು ಬಹಳ ಹೊತ್ತಾಯಿತೆ.
ಗೌಡ್ರಿ, ನಿಮಗೋಸ್ಕರ ನಾನು ಎಷ್ಟೊತ್ತು ಬೇಕಾದ್ರೂ ಕಾಯ್ತೀನಿ. ಹೌದು, ನನಗೆ ಫೋನ್ ಮಾಡಿ ಬರಲು ಹೇಳಿದ್ರಲ್ಲ, ಕಾರಣವೇನು?
ಕಾರಣ ಏನೆಂದು ಹೇಳುತ್ತೇನೆ ಸರೋಜಾ, ಆದರೆ ನಾನು ಹೇಳುವ ಮಾತನ್ನು ನೀನು ಕೇಳಿದರೆ ಮಾತ್ರ.
ಹಾ, ನೀವೇ ನನ್ನ ಆರಾಧ್ಯ ದೈವ, ನೀವೇನ್ ಹೇಳಿದ್ರು ಅದನ್ನು ಖಂಡಿತವಾಗ್ಲೂ ನಾನು ಕೇಳ್ತೀನಿ, ಹೇಳಿ.
ನೋಡು ಸರೋಜಾ, ಅಲ್ಪ ದಿನದ ಮಟ್ಟಿಗೆ ಕಿರಣ್ ನಿನ್ನ ಗಂಡನೆಂದು ನೀ ನಟನೆ ಮಾಡಿ ಅವನ ಸರ್ವ ಆಸ್ತಿಯನ್ನೆಲ್ಲ ಎತ್ತಿಕೊಂಡು ಹಾಕಿ ನನ್ನ ಹೆಸರಿಗೆ ಬರೆಸಿಕೊಂಡು ಬಂದಿದ್ದೇನೆ. ಆದರೆ ಸದಾ ನನ್ನ ಅರಮನೆ ಬಾಗಿಲು ನಿನಗೋಸ್ಕರ ಕಾಯ್ದು ಕುಳಿತಿದೆ ಸರೋಜ.
ಆ ಕೆಲಸ ನಾನು ಮಾಡಿ ಮುಗಿಸ್ತೀನಿ, ಓಕೆನಾ?
ಹಾಗಾದರೆ ಈ ಸಂಜೆಯ ಸುಮಧುರ ಸಮ ಸಮಾರಂಭದಲ್ಲಿ ಈ ರಸಿಕನಿಗೆ ಒಂದು ಇಂಪಾಗುವಂತೆ ಒಂದು ತಂಪಾದ ಗೀತೆ ಹಾಡಬಾರದೇ ನನ್ನ ಚಿನ್ನ?
ಆಗ್ಲಿ, ನಿಮಗಾಗಿ ನಾನು ಹಾಡಿತೀನಿ.
ಓ ಪ್ರೀತಿಯೇ, ಈ ನಿಮಿಷ ಇರಲಿ ನೂರು ವರುಷ.
Love you.
ಓ ಪ್ರೀತಿಯೇ.
ಡಾರ್ಲಿಂಗ್, ನಾನೇನ್ ಬರ್ತೀನಿ, ಬಾಯ್.
ಆಯ್ತು, ಹೋಗಿ ಬಾ ಸರೋಜ. ನಿನಗೇನು ಗೊತ್ತು ಸರೋಜ ಈ ಲೇಖರಾಜನ ಮೈಮಾಟ? ನಿನ್ನನ್ನು ಆಟದ ಗೊಂಬೆಯಾಗಿ ಬಳಸಿಕೊಂಡು ನಂತರ ಕಿರಣನ ಆಸ್ತಿಯನ್ನೆಲ್ಲ ನನ್ನ ಹೆಸರಿಗೆ ಬಂದ ನಂತರ ಈ ಊರಿಗೆ ನಾನಾಗುವೆ ಕೋಟ್ಯಾಧಿಪತಿ.